ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ರಿಯಾಕ್ಷನ್ ವಿಡಿಯೋಗೂ ರಾಹುಲ್ ತೊಣಶಾಳ್ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ ಸುಸ್ವಾಗತ. ಯಾರೇ ನಿನ್ನ ರಾಹುಲ್ ತೊಣಶಾಳ್ ಇನ್ಸ್ಟಾಗ್ರಾಮ್ ID ಒಳಗೆ ಹೋಗಿ ಫಾಲೋ ಮಾಡಿಲ್ಲ, ಹೋಗಿ ಫಾಲೋ ಮಾಡಿ. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂತೀನಿ ಅಂದ್ರೆ, ನಿನ್ನ ಕೊಟ್ಟವರು ಕರ್ನಾಟಕ ಅಲ್ಲ, ಅಲ್ಲಿ ಕನ್ನಡ ಮಾತಾಡೋರು ಇಲ್ಲ ಎಂಬ ಉತ್ತರ ಕರ್ನಾಟಕ ಸೂಪರ್ ಹಿಟ್ ಟ್ರೆಂಡಿಂಗ್ ಇಡುವ ಸಾಂಗ ಹಾಡಿದವರು ಬೀರು ಬೈ. ಬನ್ನಿ ದೇವರು, ತಡ ಮಾಡೋದು ಯಾಕ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ನಿನ್ನ ಕೊಟ್ಟೂರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿಂದು ಮನಸೈತೆ ಎಂತಾದ
ನಿನ್ನ ಕೊಟ್ಟವ್ರು ಕರ್ನಾಟಕ ಅಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ಅಂದ್ರೆ ನಿನ್ನ ಕೊಟ್ಟ ಕರ್ನಾಟಕ ಸೈಡ ಅಲ್ಲಿ ಒಟ್ಟು ಕನ್ನಡ ಮಾತಾಡೋದಿಲ್ಲ. ನಿನ್ನ ಮನಸ್ಸು ಎಂಥದೈತಿ ಕಲ್ಲ, ನಿನ್ನ ಮನಸ್ಸು ಕಲ್ಲಿದ್ದಂಗ ಅಂತ ಹೇಳಕತ್ತಾರ ಬೀರುಸ್ ಬೈ. ಮುಂದೆ ಹ್ಯಾಂಗ ನೀವೇ ನೋಡಿ ದೇವರು.
ನಂಗ ಮಾತು ಕೊಟ್ಟ ಘಾತ ಮಾಡಿದೆಲ್ಲ. ನಿನ್ನ ಕೊಟ್ಟೂರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ಕೊಟ್ಟೂರ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ.
Super hit music, super hit trending song. ಏನು ಬೆಂಕಿ ಬೆಂಕಿ ಸಾಂಗ್.
ಕೂಡಲಿಲ್ಲ ಒಟ್ಟ
ಜಾತ್ರಿ ನಿನ್ನ ಮದುವೆ ಮಾಡ್ಯಾರ ರಾತ್ರ ರಾತ್ರಿ. ನಿನ್ನ ಮದುವೆ ಮಾಡ ಮುಂದಾಗ ಯಾರು ಕೂಡ್ಲಿಲ್ಲ ಜನ ಜಾತ್ರಿ. ಜನ ಜಾತ್ರೆ ಕೂಡ್ಲಾರ್ದಾಗ ಮಾಡ್ಯಾರ ರಾತ್ರ ರಾತ್ರಿ ಮದ್ವೆ ರಾತ್ರಿ ಮಾಡ್ಯಾರ ಅಂತೇಳಿ ಹೇಳಾಕ್ತಾರ ಬೀರುಬಾಯಿ. ಮುಂದೆ ಹ್ಯಾಂಗ ನೀವೇ ನೋಡಿ ದೇವರು.
ನನ್ನ ಲವ್ವರ ಲಗ್ನಾಗಿ ಹೋತರಿ, ನನ್ನ ಪ್ರೀತಿಗೆ ದೊಡ್ಡ ಘಾತ ಆತರಿ. ನಿನ್ನ ಕೊಟ್ಟೂರ ಕರ್ನಾಟಕಲ್ಲ,
ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿನ್ನ ಕೊಟ್ಟೈತಿ ಎಂತಾದ ಕಲ್ಲ, ನಿನ್ನ ಕರ್ನಾಟಕ ಆಟ ಮಾಡಿದ್ದೆಲ್ಲ. ಏನು ಬೆಂಕಿ.
ಸಿಟ್ಟಾದೆಲ್ಲ
ಮಾತಿಗೆ.
ಬೆಲೆ ಕೊಡಲಿಲ್ಲ ನೀ ನನ್ನ ಪ್ರೀತಿಗೆ, ನಿನ್ನ ಮದುವೆಗೆ ಮಾಡಲಿಲ್ಲ
ಸಿಟ್ಟಾದಿ ನನ್ನೊಂದು ಮಾತಿಗೆ. ಹಾಂ, ನಿನ್ನ ಮದುವೆ ನನ್ನ ಕರೀಲಿಲ್ಲ ಯಾಕ?
ಯಾರ ಮುಗಿಯಾಳ ಅಲ್ಲಿಗೆ ನಿನ್ನ ಕೊಟ್ಟವರು ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿನ್ನ ಕೊಟ್ಟೈತಿ ಅಂತ ದುಃಖಲ್ಲ, ನಿನ್ನ ಕೊಟ್ಟ ಘಾತ ಮಾಡಿದೆಲ್ಲ. ಅಲ್ಟಿಮೇಟ್ ಏನ್ ಮ್ಯೂಸಿಕ್, ಏನ್ ಡ್ಯಾನ್ಸ, ಬೆಂಕಿ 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 ಆಗಿದ್ದವ್ರು ಸಾಂಗ. ಬೀರುಬೈ ಅಂತ ಸಾಂಗ್ ಕೊಟ್ಟಾರೋ, ಬೆಂಕಿ ಸಾಂಗ್ ಕೊಟ್ಟಾರ. ಕೊಟ್ಟಾರ ಪೂರ ಸಯಂಚಿಗ. ನಿನ್ನ ಕೊಟ್ಟಾರ ಅಚ್ಚ ಕಡೆ ಸೈಡ, ಮರ ಸೈಡ್ ಕೊಟ್ಟಾರ. ಕರ್ನಾಟಕ ಅಲ್ಲಿ ಕನ್ನಡ ಮಾತಾಡೋರಿಲ್ಲ, ನಿನ್ನ ಕೊಟ್ಟೈತಿ ಅಂತ ದುಃಖಲ್ಲ, ನನಗ ಘಾಸ್ ಕೊಟ್ಟ ಘಾತ ಮಾಡಿದ್ದೆಲ್ಲ. ನಿನ್ನ ಕೊಟ್ಟಾರ ಕರ್ನಾಟಕ ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ಊರ ಸುತ್ತಮುತ್ತ ಹಳ್ಳಿಯಾಗ, ನಮ್ಮ ಸುತ್ತಮುತ್ತ ಹಳ್ಳಿಯಾಗ ನಿನ್ನ ಕೊಡಲಿಲ್ಲ. ಕೊಟ್ರ ಅಂದ್ರ ಕೊಲ್ಲಾಪುರ ಆ ಕಡೆ ದೂರ ಮರ ಸೈಡ್ ಯಾಕೆ ಕೊಟ್ಟಾರಂದ್ರ, ಅಕಸ್ಮಾತ್ ಇಲ್ಲೇ ಸುತ್ತಮುತ್ತ ಹಳ್ಳ್ಯಾಗ ಕೊಟ್ಟಿದ್ರಂದ್ರ ನಾ ಬಿಡ್ತಿದ್ದಿಲ್ಲ. ನನಗೆ ಗೊತ್ತಾಲರೇ ನಿನ್ನ ಮದುವೆ ಮಾಡ್ಯಾರ ಅಂತ ಹೇಳಿ ಹೇಳಾಕತ್ತಾರ.
ಇಲ್ಲ ಹೋಗ ನೀನು ಗುಣದಾಗ
ನಿನ್ನ
ಆಗಿ ನಟ್ಟಿದಿ
ಮದಾಗ ಕೊಟ್ಟಾರೋ ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ. ನಿನ್ನ ಕೊಟ್ಟೈತಿ ಅಂತ ದುಃಖಲ್ಲ, ಅಲ್ಲಿ ಮಾತು ಮಾಡಿ ಘಾತ ಮಾಡಿದೆಲ್ಲ. ಮಾತು ಕೊಟ್ಟ ಘಾತ ಮಾಡಿದೆಲ್ಲ ಅಂದ್ರ ಮಾತು ಕೊಟ್ಟು ಸುಳ್ಳು ಹೇಳಿದೆಲ್ಲ, ನನಗೆ ಮೋಸ ಮಾಡಿದೆಲ್ಲ.
ಜಗಳ
ಇಲ್ಲಿ ಇದ್ರ ನನ್ನ ಪಾದ್ಯಾಗ.
ವಿಷ ಬೆರೆಸಿದಿ ಪ್ರೀತಿಯನ್ನು ಪದ್ಯಕ ಬಾಳ ದೂರ.
ನನ್ನ ನಿನ್ನಡು ಏನು ಜಗಳ ಇತ್ತ? ಜಗಳ ಏನು ಇದ್ದಿಲ್ಲ. ಇಲ್ಲಂದ್ರು ನನಗೆ ಯಾಕ ವಿಷ ಉಣಿಸಿದಿ ಅಂತ ಹೇಳಕತ್ತಾರ ಬೀರು ಬೈ.
ಕರ್ನಾಟಕ ಸ್ವರ್ಗಿ ಸಾಯಕಾಗ್ಯನ ಈಗ ಸದ್ಯಕ.
ನನ್ನ ಮದುವೆಯಾಗಿ ಹೋದಿನಿ ಕರ್ನಾಟಕ ಸೈಡ್, ಕರ್ನಾಟಕ ಅಚ್ಚಿಕ. ಈಗ ನಾ ಸಾಯುವ ಹೆಣ ಆಗೇನ, ಭಾಳ ಸೊರ್ಗೇನ ನಿನ್ನ ಸಲುವಾಗಿ.
ಕರ್ನಾಟಕ ಅಲ್ಲಿ ಕನ್ನಡ ಮಾತಾಡೋರಿಲ್ಲ.
ನಿಂದು ಮನಸ್ಸೈತಿ ಎಂತಾದ ಕಲ್ಲ, ನಂಗ ಮಾತು ಕೊಟ್ಟ ಘಾತ ಮಾಡಿದಲ್ಲ.
ಕರ್ನಾಟಕ ಅಲ್ಲ. ದೇವರು, ಈ ಸಾಂಗ್ ಹ್ಯಾಂಗಾಗ್ಯದ ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡ್ರಿ ದೇವರು. ಭಾಳ ಸೂಪರ್ ಹಿಟ್ ಸಾಂಗ. ನೀವು ಈ ಮ್ಯೂಸಿಕ್ ಸಾಂಗ್ ಕೇಳಿ ಇಷ್ಟಪಟ್ಟಿರಿ ಅನ್ಕೊಂಡಿದ್ದೀನಿ, ಇಷ್ಟಪಟ್ಟಿರ್ತೀರಿ ದೇವರು. ಬೀರು ಬೈ ಇನ್ನೂ ಭಾಳ ಸಾಂಗ್ ಅದಾವ, ಹೊಸ ಹೊಸ ಟ್ರೆಂಡಿಗೆ ಇರೋ ಸಾಂಗ್ ತರ್ತೀನಿ ದೇವರು. ನೀವು ಯಾವ ಸಾಂಗ್ ಹೇಳ್ತೀರಿ, ಕಾಮೆಂಟ್ ಮಾಡ್ತಿರಲ್ಲ, ಆ ಸಾಂಗ್ ರಿಯಾಕ್ಷನ್ ಮಾಡೋಣ ದೇವರು. ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಹೋಗಿ ರಾಹುಲ್ ತೊಣಶಾಳ್ ಅಂತೇಳಿ ಹೋಗಿ ಅಲ್ಲಿ ಫಾಲೋ ಮಾಡಿ, ಅಲ್ಲಿ ಮೆಸೇಜ್ ಮಾಡಿ. ನೀವು ಯಾವ ಕ್ವಶನ್ ಕೇಳ್ತೀರಿ, ಆ ಟ್ರೆಂಡಿಂಗ್ ಇರುವ ಸಾಂಗ್ ರಿಯಾಕ್ಷನ್ ಮಾಡೋಣ ದೇವರು. ಅಲ್ಲಿವರೆಗೂ ನೋಡ್ತಾ ಇರಿ ದೇವರು, ಸಪೋರ್ಟ್ ಮಾಡ್ತಾ ಇರಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದುವರಿಯೋಣ. ಅಲ್ಲಿವರೆಗೂ ನೋಡ್ತಾ ಇರಿ ದೇವರು. ಧನ್ಯವಾದಗಳು, ಧನ್ಯವಾದಗಳು ಎಲ್ಲರಿಗೆ. ನಗು ನಗುತ್ತಾ ಇರಿ. ಮುಂದಿನ ನೋಡೋದಲ್ಲಿ ಬರ್ತೇನೆ. ನಮಸ್ಕಾರ.